ಕಾಫಿನಾಡು ಚಿಕ್ಕಮಗಳೂರಿನ ತರೀಕೆರೆಯಲ್ಲಿ ಇತಿಹಾಸ ಪ್ರಸಿದ್ಧ ಅಂತರಘಟ್ಟೆ ಜಾತ್ರಾ ಮಹೋತ್ಸವ ಆರಂಭಗೊಂಡಿದೆ. ಈ ಒಂದು ಜಾತ್ರಾ ಮಹೋತ್ಸವ ನಮ್ಮ ಇತಿಹಾಸ ಪ್ರಸಿದ್ಧ ಮತ್ತು ಈ ನೆಲದ ಜಾತ್ರೆಗಳಲ್ಲಿ ಇದು ಕೂಡ ಒಂದಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾಗಿ ನಡೆಯುವಂತಹ ಜಾತ್ರೆಗಳಲ್ಲಿ ರಾಸುಗಳಿಗೆ ಹೆಚ್ಚು ಅಪಾಯವನ್ನ ತಂದೊಡ್ತಾ ಇದೆ. ರಾಸುಗಳನ್ನ ಜನರು ಬೆದರಿಸುವಂಥದ್ದು, ಹಾಗೆಯೇ ಬೇಕಾಬಿಟ್ಟಿಯಾಗಿ ಜನರು ಆ ರಾಸುಗಳನ್ನ ನೋಡೋದಕ್ಕೆ ಮುಗಿಬೀಳುವಂಥದ್ದು, ರಾಸುಗಳು ಜನರನ್ನ ನೋಡಿ ಗಾಬರಿ ಬಿದ್ದು ಹೇಗಂದ್ರೆ ಹಾಗೆ ಓಡಿ ಅಪಾಯಗಳು ಕೂಡ ಹೆಚ್ಚಾಗ್ತಾ ಇದೆ. ಇಲ್ಲಿ ನಿಲ್ಲಿಸಲಾಗಿದ್ದಂತಹ ಒಂದು ತೇರಿಗೆ ಈ ಒಂದು ಜೋಡಿ ಡಿಕ್ಕಿ ಹೊಡೆದಿದೆ. ಆಗ ಆ ರಾಸು ನೆಲಕ್ಕೆ ಬಿದ್ದು ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸಿರ್ತಕ್ಕಂತಹ ದಾರುಣ ಘಟನೆ ನಡೆದಿದೆ. ಇನ್ನು ಈ ಒಂದು ಜಾತ್ರೆನ ನೋಡೋದಕ್ಕೆ ಬಂದಂತವರಿಗೆ ಈ ಒಂದು ಎತ್ತಿನ ಬಂಡಿ ಡಿಕ್ಕಿ ಹೊಡೆದು ಕಾಲು ಮುರಿತವೂ ಕೂಡ ಆಗಿದೆ. ನಮ್ಮ ಜಾನಪದ ಕಲೆಗಳ ಈ ರೀತಿಯಾದಂತಹ ಜಾತ್ರಾ ಮಹೋತ್ಸವಗಳು ಇರಬೇಕು, ಆದರೆ ನಾವು ಕೂಡ ಒಂದಷ್ಟು ಜವಾಬ್ದಾರಿಯಿಂದ ನಡೆದುಕೊಳ್ಬೇಕು ಮತ್ತು ರಾಸುಗಳಿಗೂ ಕೂಡ ಹೆಚ್ಚು ಅಪಾಯವನ್ನ ಉಂಟು ಮಾಡಬಾರ್ದು. ಬಾಯಿಲ್ಲದಂತ ರಾಸುಗಳಿಗೆ ಈ ರೀತಿಯಾದಂತಹ ಹಿಂಸೆಯನ್ನ ನೀಡುವಂಥದ್ದು, ಹಾಗೆಯೇ ಕಿರುಕುಳವನ್ನ ನೀಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಜಾತ್ರೆಗಳು ಉಳಿಬೇಕು, ಆದ್ರೆ ಈ ರೀತಿಯಾಗಿ ಹಿಂಸೆ ಕೊಟ್ಟು ಮಾಡುವಂತ ಜಾತ್ರೆಗಳು ಅಗತ್ಯ ಇದೆಯಾ ಎನ್ನುವಂಥ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಅದಕ್ಕಾಗಿಯೇ ನಾವೆಲ್ಲರೂ ಕೂಡ ಜವಾಬ್ದಾರಿಯಿಂದ ನಡ್ಕೊಳ್ಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ. ಈ ಜಾತ್ರೆಗಳು ನಿಲ್ಬಾರ್ದು, ಆದ್ರೆ ಜನ ಜವಾಬ್ದಾರಿಯಿಂದ ನಡ್ಕೊಳ್ಬೇಕು, ಹಾಗೆ ಹಿಂಸೆಯನ್ನ ಕೊಡಬಾರ್ದು ಎನ್ನುವಂಥದ್ದು ನಮ್ಮ ಆಗ್ರಹವೂ ಕೂಡ ಆಗಿದೆ.
ಹಗ್ಗ ಹಿಡ್ಕೊಂಡ್ರೆ ಹೆಂಗ್ ಇಟ್ಕೋಬೇಕ ಬಾಲ್ವ?
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.